ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel GAYU'S GLITZ. ನಾನು ಈಗಷ್ಟೇ ಸ್ಕಿನ್ ಕೇರ್ ರುಟೀನ್ ಬಗ್ಗೆ ನಿಮಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೆ. ಅಷ್ಟರಲ್ಲಿ ಅಮ್ಮ ಕಾಲ್ ಮಾಡಿ, ಸಾಂಬಾರ್ ಪೌಡ್ರ್ ಮಾಡಿದ್ದೀನಿ, ಅದ್ರದ್ದು ವಿಡಿಯೋ ಕಳಿಸ್ತೀನಿ ನಿನಗೆ, ಹಾಕು, ತುಂಬ ತುಂಬ ಜನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಓಕೆ, ಸ್ವಲ್ಪ ಬಿಸಿಲಿದೆ ಅಲ್ವಾ, ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು ಅಂತ ಹೇಳಿ ಅದನ್ನೇ ಫಸ್ಟ್ ಹಾಕೋಣ ಅಂತ ಅಂದ್ಕೊಂಡೆ. ಹಾಗೆ ಅಮ್ಮ, ನಿಮಗೆಲ್ಲ ಗೊತ್ತು, ತುಂಬ ಬ್ಯುಸಿ ಇರೋದ್ರಿಂದ ಸಿಕ್ಕಾಪಟ್ಟೆ ಅಮ್ಮ ನಿಮಗೆ ಮಾತಾಡೋಕ್ಕಾಗಿಲ್ಲ. ಬಟ್ ಚೂರು ಮಾತಾಡಿದ್ದಾರೆ. ಹಾಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಈ ಸಲ ಪರ್ಫೆಕ್ಟಾಗಿ ತೋರಿಸಿದ್ದಾರೆ. ಹೋಳಿಗೆ ಸಾರಿನ ಪುಡಿ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಬಟ್ ಹುರಿಯೋದು ಹುರ್ಕೊಂಡು ಎಲ್ಲ ಪ್ಲೇಟಲ್ಲಿ ಇಟ್ಬಿಟ್ಟು ನಿಮಗೆ ತೋರಿಸಿದ್ದಾರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಅಂತ. ಹೋಳಿಗೆ ಸಾರಿನ ಪುಡಿ ಅಂತೂ ಮಾಡೋದು ತುಂಬ ಈಸಿ. ಹಾಗೆ ಅಮ್ಮ ಮಾಡೋ ಹೋಳಿಗೆ ಸಾರಂತೂ ಅದ್ಭುತವಾಗಿರುತ್ತೆ. ಅಮ್ಮಂಗೆ ಹೇಳ್ತೀನಿ ಯಾವಾಗಾದ್ರೂ ಒಮ್ಮೆ ಹೋಳಿಗೆ ಸಾರು ಪುಡಿನ ಮಾಡಿ ತೋರಿಸಿ, ಸುಮಾರು ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಶಕುಂತಲಾ ಆಂಟಿ ಅಮ್ಮ ಇಬ್ರು ಇದ್ದಾರೆ, ನಾಳೆ ಬಿಳಿ ಹೋಳಿಗೆ ಮಾಡ್ಕೋತಾರಂತೆ ದಾವಣಗೆರೆಯಲ್ಲಿ. ಸೊ ಅಮ್ಮಂಗೆ ಹೇಳ್ದೆ ಅದನ್ನು ಒಂದು ತೋರಿಸ್ಬಿಡಿ, ಇಬ್ಬರು ಇದ್ದೀರಲ್ಲ ಹೇಗಿದ್ರು ಅಂತ. ನೀವೆಲ್ಲ ಸ್ವಲ್ಪ ಕೋಆಪ್ರೇಟ್ ಮಾಡಿ, ಯಾಕಂದರೆ ಅಮ್ಮ ಪ್ರೊಫೆಷ್ನಲಿ ನಂತರ ವಿಡಿಯೋ ಮಾಡೋಕ್ಕೆ ಅಮ್ಮಂಗೆ ಬರದೇ ಇರ್ಬೋದು. ಆದರೂ ನಾನು ಹೇಳಿದೆ ತುಂಬ ಜನ ಮಿಸ್ ಮಾಡ್ಕೊಳ್ತಾರೆ. ಅಮ್ಮನೂ ಭೇಟಿ ಆದ್ರಲ್ಲ ಮೊನ್ನೆ ಮೈಸೂರಲ್ಲಿ, ಎಷ್ಟು ಜನ ಭೇಟಿ ಆದಾಗ ಎಲ್ಲರೂ ಹೇಳಿದ್ದು, ಅಮ್ಮ ನಿಮ್ಮ ವಿಡಿಯೋಗೆ ಬರ್ತಾ ಇರಿ, ಅಟ್ಲೀಸ್ಟ್ ಒಂದೊಂದಾದರೂ ಹಾಕಿ ನಮಗೆಲ್ಲ, ನಾವೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ದಕ್ಕೆ ಅಮ್ಮ ಸರಿ ನಿಂಗೆ ಕಳಿಸ್ತೀನಿ, ಒಂದೊಂದು ಚಿಕ್ಕ ಚಿಕ್ಕದು ಅವಾಗ ಅವಾಗ ಏನಾದರೂ ಮಾಡಿದ್ರೆ ನಿಂಗೆ ಕಳಿಸ್ತಾ ಇರ್ತೀನಿ, ಸದ್ಯಕ್ಕೆ ಹಾಕ್ತಾ ಇರು, ಮನೆ ಮುಗಿದ್ಮೇಲೆ ಫುಲ್ ಫ್ಲೆಡ್ಜಾಗಿ ವಿಡಿಯೋಸ್ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಟಿವ್ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಆಯಿತಾ. ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಯರ್ಲಿ ಇನ್ನೊಂದು 300-400 ಆದರೆ 3 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ನನಗೆ ತುಂಬ ಖುಷಿ ಇದೆ ನಂಗದು. ಓಕೆ, ಈ ಒಂದು ಸಾಂಬಾರ್ ಪೌಡ್ರ್ ಬ್ಲಾಗ್ ನೋಡಿ. ನೆಕ್ಸ್ಟ್ ಡೇ ನಿಮಗೆ ಸ್ಕಿನ್ ಕೇರ್ ರುಟೀನ್, ನನ್ನ ಹಾನೆಸ್ಟಾಗಿ ಕಂಪ್ಲೀಟ್ ಸ್ಕಿನ್ ಕೇರ್ ರುಟೀನ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ಬನ್ನಿ ನೋಡೋಣ.
ನಾನು ಬರಬಾರ್ದು. ನಮಸ್ಕಾರ. ಬರೀ ಸಾಂಬಾರ ಉರಿಯನ ನಿಮಗೆ ಹೋದ ವರ್ಷ ತೋರಿಸಿದ್ದೆ. ಹೋದ ವರ್ಷ ತೋರಿಸಿದ್ದು ಸಾಂಬಾರು ಈ ವರ್ಷ ನಮ್ದು ಮನೇದು ಮುಗೀತು, ಮತ್ತೆ ಹೊಸ್ತ ಮಾಡ್ತಿದ್ದೀನಿ. ಗಾಯತ್ರಿ ಅಂದ್ಲು, ಅಮ್ಮ ತುಂಬ ಜನ ನೋಡ್ಲಿಲ್ದಾರ ಕೇಳಿಸ್ತಾ ಇದಾರೆ, ಮಾಡಮ್ಮ ಹೆಂಗಿದ್ರು ಮನೆ ಮಾಡ್ಕೊಂತೀಯ, ವಿಡಿಯೋ ಮಾಡಮ್ಮ, ಎಲ್ರಿಗೂ ತೋರಿಸ್ತೀನಿ ನಾನು ಅಂದ್ಲ, ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಂಡ್ರೆ ನೋಡ್ರಿ, 1 kg ಫಸ್ಟಿಂದ ಹೇಳ್ತೀನಿ ನಿಮ್ಗೆ. 1 kg ಕೊತ್ತಂಬರಿ ಕಾಳು, ಅಂದರೆ ಧನಿಯಾ ಅಂತೀರಿ, ಕೊತ್ತಂಬರಿ ಕಾಳು. ಇವು ಹುರಿದೀವಿ ನೋಡ್ರಿ, ಬಂಗಾರದ ಬಣ್ಣ ಬಂದವು. ಹಿಂಗೆ ಹುರಿಬೇಕಾ. 1 kg ಇದು ಬಾಣ್ಲಿಗೆ ಹಾಕಿದ್ದೀವಿ. 1 kgಗೆ ಅರ್ಧ kg ಜೀರಿಗೆ. ನನ್ನ ಕೈ ಎಷ್ಟು ನೋಡ್ಕೊಳ್ರಿ ನೀವು. ಅರ್ಧ kg ಜೀರಿಗೆ ಇದು ಹುರಿದೀವಿ, ಅದು ಹುರಿತಾ ಇದ್ದೀವಿ. ಅರ್ಧ kg ಜೀರಿಗೆ ಒಂದೊಂದೇ ತೋರಿಸ್ತೀನಿ, ನೀವೆಲ್ಲ ನೋಡ್ಕೊಳ್ರಿ. ಆಮೇಲೆ ಒಂದು ಇಟ್ಟು ನೀವು ಫೋಟೋ ತಗೊಂಡ್ರಿ. ಇದು ಹುರಿದ್ರದು.
3/4 kg ಅರಿಶಿನ ಕುಟ್ಟಿ ಇಟ್ಕೊಂಡಿವಿ. ಇದನ್ನು ಉರಿಬೇಕು, ಹುರಿದಿಲ್ಲ, ಎಲ್ಲ ಉರಿತೀವಿ. ಇವೆರಡೇ ಇನ್ನು ಹುರಿದ್ರಲ್ಲಿ ನೋಡ್ರಿ. ಅರ್ಧ kg ಉದ್ದಿನಬೇಳೆ, ಅರ್ಧ kg. 1 kg ಕೊತ್ತಂಬರಿ ಕಾಳಿಗೆ ನಾನೆಲ್ಲ ತೋರಿಸ್ತಿರೋದು ನಿಮಗೆ. 1 kg ಕೊತ್ತಂಬರಿ ಕಾಳಿಗೆ ಅರ್ಧ kg ಕಡಲೆಬೇಳೆ ಆಯಿತಾ. ಅರ್ಧ kg ಹೆಸರುಬೇಳೆ. ನೋಡ್ರಿ ಹೆಸರುಬೇಳೆ ಆಯ್ತಾ. ನೋಡ್ರಿ ಅರ್ಧ kg ಹುರಿಗಡ್ಲೆ, ಇದು ಉರಿಯಂಗಿಲ್ಲ, ಹಂಗೆ ಹಾಕೋದು, ಕ್ಲೀನ್ ಮಾಡಿ ಇಟ್ಟಿನಿ ಆಯ್ತಾ. 50 ಗ್ರಾಮ್ ಕಲ್ಲು ಹೂವು, ಕಲ್ಲು ಹೂವು ಅಂತ ಹೇಳ್ತಾರೆ ನೀವು ನೋಡ್ರಿ, ಕಲ್ಲು ಹೂವು. 100 ಗ್ರಾಮ್ ಸಾಸಿವೆ ಹುರಿಯಕ್ಕೆ, ಇದೆಲ್ಲ ಹುರಿಯಕ್ಕೆ. ಚಕ್ರ ಮೊಗ್ಗು 100 ಗ್ರಾಮ್, ಮೆಣಸು 100 ಗ್ರಾಮ್ ನೋಡ್ಕೊಂಡ್ರೆ ಮೆಣಸು, ಏಲಕ್ಕಿ 100 ಗ್ರಾಮ್, ಗಸಗಸೆ 100 ಗ್ರಾಮ್, ಮೆಂತ್ಯ 100 ಗ್ರಾಮ್, ಜಾಪತ್ರೆ 50 ಗ್ರಾಮ್, ಬಾಳೆ ಮೊಗ್ಗು 50 ಗ್ರಾಮ್, ಮರಾಠ ಮೊಗ್ಗು 50 ಗ್ರಾಮ್, ಲವಂಗ 50 ಗ್ರಾಮ್, ಚಕ್ರ ಮೊಗ್ಗು ಇವೆಲ್ಲ ಆದ್ವಲ್ಲ ನೋಡಿ. ಪಲಾವ್ ಪತ್ರೆ 50 ಗ್ರಾಮ್, ನೋಡಿ ಚಕ್ಕೆ 100 ಗ್ರಾಮ್ ಆಯ್ತಾ. ಇಷ್ಟೆಲ್ಲ ಆಯ್ತು. ಇದಿಷ್ಟನ್ನು ಉರಿಬೇಕು. ಇದನ್ನ ನೀಟಾಗಿ ವಿಡಿಯೋ ಮಾಡಪ್ಪ, ಎಲ್ಲ ಕಾಣಂಗೆ ಎಲ್ಲದು ಒಂದ್ಸರಿ ಅವರು ಗೊತ್ತಿಲ್ಲದ್ರು ಒಂದ್ಸರಿ ನೋಡ್ಕೊಳ್ಳಿ. ಉದ್ದ ಈಗ ಉದ್ದ ಹಾಕಿದ್ದೀನಿ ಉರಿಯಕ್ಕೆ. ಇಷ್ಟು ಮಾಡಿದ್ದೀನಿ. ಹುರಿದ ಮೇಲೆ ನಿಮಗೆ ಮತ್ತೆ ಎಲ್ಲ ಒಂದು ಸಮ ಮಿಕ್ಸ್ ಮಾಡಿ ತೋರಿಸ್ತೀನಿ. ಇದೆಲ್ಲ ಹುರಿದ ಮೇಲೆ ಇದ್ರಾಗನೆ ಯಾವ ಸಾಮಾನು ಹೋಳಿಗೆ ಸಾರಿ ತಗೋಬೇಕಂತ ನಿಮಗೆ ತೋರಿಸ್ತೀನಿ. ಹೋಳಿಗೆ ಸಾರು ಪುಡಿ ಗೊತ್ತಿಲ್ದರಿಗೆ ಅದನ್ನು ಚೆನ್ನಾಗಿ ನೋಡ್ಕೊಳ್ರಿ. ಹೋಳಿಗೆ ಸಾರು ಪುಡಿ ಭಾಳ ಮುಖ್ಯ, ನೋಡ್ಕೊಳ್ರಿ. ನಾನೀಗ ಇದರಲ್ಲಿ ಒಂದು ಬಟ್ಲನ್ನ ಹೋಳಿಗೆ ಸಾರಿಗೆ ಕೊತ್ತಂಬರಿ ಕಾಳು ತೆಗಿತೀನಿ. ಆಮೇಲೆ ಇದ್ರ ಜೊತೆಗೆ ಏನೇನು ತೆಗಿತೀನಿ ನೋಡ್ಕೊಳ್ರಿ, ಸಾಕು. ಈಗ
ಹೋಳಿಗೆ ಸಾರಿನ ಪುಡಿಗೆ ಏನೇನು ಬೇಕು ಅಂತ ನಾನು ಹೇಳ್ಬಿಡ್ತೀನಿ. 100 ಗ್ರಾಮಷ್ಟು ಧನಿಯಾಕ್ಕೆ ಒಂದು 2 ಸ್ಪೂನಷ್ಟು ಮೆಂತ್ಯ, ಹಾಗೆ ಚಕ್ಕೆ ಒಂದು 4 ಇಂಚು ಚಕ್ಕೆ, ಒಂದು 4 ಚಕ್ರ ಮೊಗ್ಗು, ಮೆಣಸು, ಬಾಲಮೆಣಸು, ಬಾಳೆ ಮೊಗ್ಗು, ಪಲಾವ್ ಎಲೆ, ಹಾಗೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಕೂಡ ಹಾಕಿ ಸಾಂಬಾರು ಪೂರ್ತಿ ಹುರಿದ ಮೇಲೆ ಈ ರೀತಿ ಆಗಿದೆ. ಇದನ್ನು ತಣ್ಣಗೆ ಮಾಡಿಬಿಟ್ಟು ಆಮೇಲೆ ಮೆಷಿನ್ಗೆ ಹಾಕಿಸ್ತಾರೆ. ಮೆಷಿನ್ಗೆ ಹಾಕಿಸದೆ ಹೊರತು ಮಾಡೋಕ್ಕೆ ಬರಲ್ಲ. ಸೊ ಇಷ್ಟೇ ಮಸಾಲೆ.
ನಮಸ್ಕಾರ.
ಸಾಂಬಾರು ಪುಡಿ ಮಾಡೋದ ನಾನು ಶಕುಂತಲಮ್ಮ ನಿಮಗೆಲ್ಲ ತೋರಿಸಿದೀವಿ. ಇದು ನೀವು ಮಸಾಲೆ ಪುಡಿ ಅಂತೀರಿ, ನಾವು ಸಾಂಬಾರು ಪುಡಿ ಅಂತೀವಿ. ಮಸಾಲೆ ಪುಡಿ ಅಂದರೆ ಗಟ್ಟಿ ಮಸಾಲೆ ಮಾಡ್ತೀರಿ ನೀವು, ಮಸಾಲೆ ಪುಡಿ ಅಂತ ಹೇಳ್ತೀರಿ. ನಾನು ಸಾಂಬಾರು ಪುಡಿ ಅಂತ ಹೇಳ್ತೀನಿ ಅಷ್ಟೇ. ಇದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನು ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಅದರಲ್ಲಿ ಸ್ವಲ್ಪ ಮಾಡೋದ ತೋರಿಸ್ರಿ ಗಾಯತ್ರಿ ಮೇಡಮ್ ಅಂತ ಹೇಳಿದಿರಿ ನೀವು. ಎಲ್ಲರೂ ನನ್ನ ಅಕ್ಕ ತಂಗಿಯರು, ನನ್ನ ಹೆಣ್ಮಕ್ಳು ಎಲ್ಲ ಕೇಳಿಸ್ಕೊಳ್ರಿ. ಈಗ 1 kg ನಾನು ಹುರಿದು ನಿಮಗೆ ತೋರಿಸಿದ್ದೀನಿ ಅಂದರೆ ನೀವು ಒಂದರಲ್ಲಿ 4 ಭಾಗ ಮಾಡ್ಕೊಳ್ರಿ, ನಿಮಗೆ ಲೆಕ್ಕ ಸಿಗುತ್ತೆ. ಸ್ವಲ್ಪ ಮಾಡೋರು 1/4 kg ದನಿಗೆ ಎಷ್ಟು ತೋರ್ಸ್ಯಾರಮ್ಮ ಅನ್ನೋದ ನೀವು ಅರ್ಥ ಮಾಡ್ಕೊಳ್ರಿ. ನನಗೆ ಬರೆಯಕ್ಕೆ ಬರ್ದಿದ್ದೀನಿ, ಬರ್ದದ್ದನ್ನು ನಿಮಗೆ ತೆಗೆದು ಫೋಟೋ ತೆಗೆದು ಕಳಿಸ್ತೀನಿ. ಇದ್ರಾಗ ವಿಡಿಯೋದಾಗ ಏನು ತಗೋಬೇಕು, ಏನು ಸಾಮಾನು ಬೇಕು ಅಂತ ಬರ್ದೀನಿ, ಅದನ್ನು ಕಳಿಸ್ತೀನಿ ನಿಮಗೆ. ಈ ಸರಿ ಸಾಂಬಾರು ಪುಡಿ ಮಾಡಿರೋದು A to Z ಒಂದು ಬಿಡ್ದಂಗೆ. ಈಗ ನಿಮಗೆ ಈ ವರ್ಷ ಕಳಿಸೋ ಅವಶ್ಯಕತೆ ಇರಲಿಲ್ಲ. ಗಾಯತ್ರಿ ಏನು ಹೇಳಿಲ್ಲಮ್ಮ, ಹೊಸ್ದಾಗಿ ಮಾಡೋರು ಮತ್ತೆ ಕೇಳ್ತದಾರಮ್ಮ ಅಂದ್ಲು. ಆದ್ರೂ ನನಗೇನು ತೊಂದರೆ ಇಲ್ಲ. ಯಾಕೆ ಗೊತ್ತಾ, ವರ್ಷ ಮಾಡೇ ಮಾಡುತ್ತೆ ಮನೆಗೆ. ವರ್ಷ ಸಾಂಬಾರು ಪುಡಿ ಮಾಡುವಾಗ ನೀವು ಯಾರಾದ್ರೂ ಮತ್ತೂ ಗೊತ್ತಿಲ್ದವ್ರು ಕೇಳ್ರಿ, ಮುಂದಿನ ವರ್ಷ ಉರಿವಾಗನೂ ಮಾಡಿ ಕಳಿಸ್ತೀನಿ, ನನಗೇನು ತೊಂದರೆ ಅಲ್ಲ. ಈ ಸರಿ ಸ್ವಲ್ಪ ಮನೆ ಕಟ್ಟತ್ತಾಗೆ ಬ್ಯುಸಿ ಇದ್ದೀನಿ ಅನ್ನೋದು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಆಮೇಲೆ ಮಾಡ್ಕೊಳ್ರಮ್ಮ, ಮಾಡ್ಕೊಂಡು ಮನೆಯಾಗ ಸಾಂಬಾರು ಮಾಡಿ ಊಟ ಮಾಡಿ ನೋಡ್ರಿ, ನಿಮಗೂ ಗೊತ್ತಾಗುತ್ತೆ. ನಿಮ್ಮ ಮಕ್ಕಳು, ನಿಮ್ಮ ಗಂಡ ಎಲ್ಲರೂ ರುಚಿಯಾಗಿ ಮನೆಯಾಗ ಊಟ ಮಾಡ್ರಿ. ಹೊರಗಡೆ ಸಾಂಬಾರು ಪುಡಿ MTR ಇನ್ನೊಂದು ಏನೋ 100,000 ಹೆಸರು ಬರ್ತವೆ, ಬ್ಯಾಡ್ರಮ್ಮ, ಯಾವುದೂ ಯೋಗ್ಯವಾಗಿಲ್ಲ ಹೊರಗೆ. ಯಾಕೆ ಗೊತ್ತೇನಮ್ಮ, ಈ ಸಾಂಬಾರು ಪುಡಿ ನೀವು ಕೇಳಿದ್ರೆ ನಾನು ನಿಮಗೆ 500 ರೂಪಾಯಿ kg ಕೊಟ್ಟರು ಲಾಸು. ತುಂಬ ಕಷ್ಟಪಟ್ಟು ಈ ಸಾಮಾನುಗಳನ್ನ ಹುರಿದು ಹಸು ಮಾಡಿ ನಮ್ಮ ಮನಸ್ಸಿಗೆ ತಕ್ಕನಾಗ ಹದವಾಗಿ ಹುರಿದು ನಾವ್ಯಾವಾಗ ಅಲ್ಲಿ ನಿಂತು ಮಿಷಿನ್ಗೆ ಹಾಕಿಸ್ಕೊಂಡು ಬಂದು ಇದನ್ನ ಎಂಥ ಜೋಪಾನ ಮಾಡ್ತೀವಿ ಅಂತ ಅದು ನಮಗೆ ಮಾಡ್ದವ್ರಿಗೆ ಗೊತ್ತು. ಅದಕ್ಕೋಸ್ಕರ ಲಾಭ ಇಲ್ದಂಗೆ ಯಾರೂ ಮಾರಕ್ಕೂ ಆಗಲ್ಲ, ಅವ್ರು ತಪ್ಪಲ್ಲ. ವ್ಯವಹಾರಂ ದ್ರೋಹ ಚಿಂತನಂ, ಯಾವ ವ್ಯಾಪಾರ ಮಾಡೋನು ದ್ರೋಹ ಮಾಡ್ತಾ ಇದೀನಿ ಅಂತ ಯೋಚನೆ ಮಾಡಿದ್ರೆ ದುಡಿಮೆ ಮಾಡೋಕ್ಕಾಗಲ್ಲ. ವ್ಯವಹಾರಂ ದ್ರೋಹ ಚಿಂತನಂ ಅಂದ್ರೆ ಅವ್ನು ದ್ರೋಹ ಮಾಡೋದ ಚಿಂತೆ ಮಾಡಿದ್ರೆ ಲಾಭ ಮಾಡೋಕ್ಕಾಗಲ್ಲ. ಹಂಗಾಗಿ ಹೊರಗಿಂದೆ ಹೊರಗಿಂದೆ, ಮನೇದು ಮನೇದೆ. ನೀವೇನೇ ಹೇಳ್ರಿ, ತಾಯಿ ಊಟ ತಾಯಿ ಊಟನೇ, ಹೊರಗಿನ ಊಟ ಹೊರಗಿನ ಊಟನೇ. ಹಂಗಾಗಿ ನೀವೇನು ಮಾಡ್ರಿ, ಮಾಡ್ಕೊಳ್ರಿ. ಖಾರ ಪುಡಿ ತೋರಿಸಿದೀನಿ, ಖಾರ ಪುಡಿ ಮಾಡ್ಕೊಳ್ರಿ. ಕುಟ್ಟಸಕ್ಕೆ ನಿಮ್ಮ ಕೈಲಿ ನಿಂತ್ಕೊಳಕ್ಕಾಗ್ಲದ್ರೆ ಬೀಸಿಸ್ಕೊಳ್ರಿ, ಬೀಸ್ಕೊಂಬರ್ರಿ. ಬೀಸ್ಕೊಂಬಂದು ಒಂದೊಂದೇ kg ಮನೆಗೆ ಎಣ್ಣೆ ಹಾಕಿ ಮಿಕ್ಸಿ ಮಾಡ್ಕೊಬೋದು ಬೇಕಾದ್ರೆ, ಅದನ್ನು ತೋರಿಸಿ ಕಳಿಸ್ತೀನಿ ನಿಮಗೆ. ನನ್ನ ಮಕ್ಕಳ ನೀವು ಸಾಂಬಾರು ಪುಡಿ ಮನೆಯಾಗ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹೇಳ್ರಿ. ಹೋಳಿಗೆ ಸಾಂಬಾರು ಪುಡಿನೂ ನಿಮಗೆ ತೋರಿಸ್ಕೊಟ್ಟಿನಿ ಸರಿ, ಒಂದಿಷ್ಟೇ ಮಾಡ್ಕೊಂಡಿನಿ, ಆದ್ರೆ ನಿಮಗೆ ತೋರ್ಸೋಕ್ಕೋಸ್ಕರ ಮಾಡ್ಕೊಂಡಿನಿ. ನೀವು ಹೋಳಿಗೆ ಸಾಂಬಾರು ಪುಡಿನೂ ಮಾಡಿಟ್ಕೊಳ್ರಿ. ರಸಂ ಪುಡಿ ನಾನು ಎಲ್ಲರೂ ಮಾಡ್ತೀರಿ, ಅದು ಗೊತ್ತೈತೆ. ರಸಂ ಪುಡಿನ ನಾನು ಮಾಡಿಟ್ಕೊಳ್ಳಲ್ಲ, ಬೇಕಾದಾಗ ಜಾಸ್ತಿ ಮಾಡಲ್ಲ, ಬೇಕಾದಾಗ ಮಾಡ್ಕೊಳತ್ತೆ. ಹೋಳಿಗೆ ಸಾಂಬಾರು ಪುಡಿ ಬೇಕು ನಮಗೆ, ಹಂಗಾಗಿ ಹೋಳಿಗೆ ಸಾಂಬಾರು ಪುಡಿ ಮಾಡಿಟ್ಕೊಂಡಿನಿ. ತುಂಬ ದಿವಸ ಆಯ್ತು ನಿಮ್ಮನ್ನೆಲ್ಲ ನೋಡಿ, ಇವತ್ತು ಸಾಂಬಾರು ಪುಡಿ ಸಲುವಾಗಿ ನಿಮಗೆಲ್ಲ ಭೇಟಿ ಆಗ್ತಾ ಇದ್ದೀನಿ. ವಿಚಾರ ಮಾಡ್ರಿ, ನೀವು ಎಲ್ಲರೂ ವಿಚಾರ ಮಾಡ್ರಿ, ಅಮ್ಮ ಏನು ಹೇಳಿದಾಳೆ ಅಂತ. ಇದನ್ನ ಸಾಂಬಾರು ಪುಡಿ ಯಾಕೆ ಮಾಡ್ಕೊಳಕ್ಕೆ ಹೇಳಮ್ಮ, ಎಲ್ಲದನ್ನು ಕರೆಕ್ಟಾಗಿ ತೋರ್ಸ್ಯಾಳಮ್ಮ. ಇದೆಲ್ಲದನ್ನು ನೀವೆಲ್ಲ ವಿಚಾರ ಮಾಡಿ ತಿಳ್ಕೊಂಡು ಉರಿರಿ, ಹಂಗಾದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದಮ್ಮ, ಈಗ ಮಕ್ಕಳು ಮರಿ ಎಲ್ಲ ಸ್ಕೂಲ್ ಬಂಡ್ರು, ಫ್ರೀ ಆಗಿದ್ದೀರಿ, ಆರಾಮಿದ್ದೀರಿ. ಗಂಡ ಆಫೀಸ್ಗೆ ಹೋಗ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ನೀವು ಮಾಡ್ತಿರೋ ಕೆಲಸದಲ್ಲಿ ಇದು ಒಂದು ಕೆಲಸ, ವರ್ಷಕ್ಕೊಂದೇ ದಿನ, ವರ್ಷಕ್ಕೊಂದೇ ದಿನ ಇವನ್ ಜೋಡಿಸ್ಕೊಳ್ಳೋದು, ಹಸು ಮಾಡ್ಕೊಳ್ಳೋದು, ಹುರ್ಕೊಳ್ಳೋದು ಇವೆಲ್ಲ 8 ದಿನ ಕೈ ಹಿಡಿತಾವೆ, ಇಲ್ಲ ಅನ್ನಲ್ಲ. ಬಿಸಿ ಬಂದು ಒಂದೇ ದಿನ, ವರ್ಷಕ್ಕೆ ಒಂದೇ ಸರಿ ಇದ್ರ ಕಷ್ಟ ನಮಗೆ. ಮಾಡ್ಕೊಳ್ರಿ, ಒಂದು ದಿವಸ ಖಾರದ ಪುಡಿ, ಒಂದು ದಿವಸ ಸಾಂಬಾರು ಪುಡಿ ಮಾಡ್ಕೊಳ್ರಿ. ಭಾಳ ಚೆನ್ನಾಗಾಗೈತೆ, ಭಾಳ ಚೆನ್ನಾಗಿ ಬರುತ್ತೆ. ಮಾಡ್ಕೊಳ್ರಿ ನನ್ನ ಮಕ್ಕಳ. ನಮಸ್ಕಾರ.